ನೀವೇನಾದ್ರೂ ಸಣ್ಣ ಪುಟ್ಟ ಕೆಲಸ ಮಾಡ್ತಿದ್ದೀರಾ? ಅದರಲ್ಲಿ ನಿಮ್ಗೆ ಸಂಬಳ ಸಾಕಾಗ್ತಿಲ್ವಾ? ಇನ್ಕಮ್ ಏನು ಬರ್ತಿಲ್ವಾ? ಬರೋ ಸಂಬಳದಲ್ಲಿ ಜೀವನ ನಡ್ಸಕ್ಕಾಗ್ತಿಲ್ವಾ? ಸೈಡ್ ಬಿಸ್ನೆಸ್ ಮಾಡಿ ಇನ್ಕಮ್ ಗಳಿಸೋ ಆಸೆ ಇದೆನಾ? ಹಾಗಾದ್ರೆ ಚಿಂತೆ ಬಿಟ್ಬಿಡಿ, ರಿಯಲ್ ಎಸ್ಟೇಟ್ ಬಿಸ್ನೆಸ್ಗೆ ಬನ್ನಿ. ಬಿಡುವಿನ ಸಮಯದಲ್ಲಿ ಇನ್ಕಮ್ ಜೊತೆಗೆ ಲಕ್ಷ ಲಕ್ಷ ಸಂಪಾದನೆ ಮಾಡಿಕೊಳ್ಳಿ. ನಿಮ್ ಜೀವನದಲ್ಲಿ ರಿಯಲ್ ಎಸ್ಟೇಟ್ ಹೊಸ ತಿರುವು ಕೊಡುತ್ತೆ. ರಿಯಲ್ ಎಸ್ಟೇಟ್ ಉದ್ಯಮದಲ್ಲಿ ಹೆಸರುವಾಸಿಯಾದ ಎಸ್ ಆರ್ ಡೆವಲಪರ್ ಜೊತೆಗೆ ಕೈ ಜೋಡಿಸಿ. ಎಸ್ ಆರ್ ಡೆವಲಪರ್ ಅವರು ಲೇಔಟ್ ನಿರ್ಮಾಣ ಮಾಡಿ ಸೈಟ್ ಸೆಲ್ಲಿಂಗ್ ಅಲ್ಲಿ ನಂಬರ್ ಒನ್ ಸರ್ವಿಸ್ ಕೊಡ್ತಾರೆ. ಡಾಕ್ಯುಮೆಂಟ್ ಪರ್ಫೆಕ್ಟ್ ಇರುತ್ತೆ, ನಿಮ್ ದುಡ್ಡಿಗೆ ಗ್ಯಾರಂಟಿ ಇರುತ್ತೆ, ನಿಮ್ ಫ್ಯೂಚರ್ ಸಹ ಚೆನ್ನಾಗಿರುತ್ತೆ. ಇವರ ಲೇಔಟ್ಗಳು ಇರುವ ಸ್ಥಳ ಲಿಂಗಸುಗೂರು, ಮಾನ್ವಿ, ಹಟ್ಟಿ, ಕವಿತಾಳ ಹಾಗೂ ಶಹಾಪುರ. ನೀವು ಯಾವ ಲೊಕೇಶನ್ ಆದ್ರೂ ಕೆಲಸ ಮಾಡಬಹುದು. ಒಂದು ಕರೆ ಮಾಡಿ ಅಥವಾ ಕಚೇರಿಗೆ ಭೇಟಿ ನೀಡಿ. ನೀವು ಒಳ್ಳೆ ಉದ್ಯಮದಲ್ಲಿ ಭಾಗಿಯಾಗಿ ನಿಮ್ಮ ಲೈಫ್ನ ಲೀಡ್ ಮಾಡ್ಕೊಳ್ಳಿ.
ದೆಹಲಿಯಲ್ಲಿ ವಕ್ಫ್ ಮಸೂದೆಯ ಜಂಟಿ ಸಂಸದೀಯ ಸಮಿತಿಯ ಚೇರ್ಮನರಾದ ಜಗದಾಂಬಿಕಾ ಪಾಲ್ ಅವರನ್ನು ಯತ್ನಾಳ್ ತಂಡದ ಬಿಜೆಪಿ ನಾಯಕರು ಭೇಟಿ ಮಾಡಿ ವಕ್ಫ್ ಮಂಡಳಿಯು ರಾಜ್ಯದಲ್ಲಿ ಆಸ್ತಿ ಕಬಳಿಕೆ ಮಾಡಿರುವ ವಿಷಯ ಚರ್ಚಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಅರವಿಂದ ಲಿಂಬಾವಳಿ, ಬೀದರ್ನ ಪುರಾತನ ಕಾಲದ ಕೋಟೆ, ಸರ್ಕಾರದ ಆಸ್ತಿ ಸೇರಿದಂತೆ ಸಹಸ್ರಾರು ಎಕರೆ ಭೂಮಿ ವಕ್ಫ್ ಆಸ್ತಿಯಾಗಿ ಮಾರ್ಪಟ್ಟಿದೆ ಎಂದು ಹೇಳಿದರು.
में तो इतना हालत खराब है, जैसे बीजापुर जैसे आधा बीदर, बीदर बीजापुर बीदर का पुराने किला वो भी वो ऐसा आरटीसी में आ रहा है, साढ़े ग्यारह हजार तक, तेरह हजार।
साढ़े तेरह हजार साढ़े तेरह हजार एकड़।
वहां से एक विलेज में गए, ट्वेंटी सिक्स एकर्स गवर्नमेंट का जो गवर्नमेंट ने दिया हुआ घर है, मकान है, गवर्नमेंट ने लैंड दिया, बाद में मकान बनाने के लिए पैसा दिया, वो भी अभी वक्फ करके आ गए। उसमें दो मंदिर है, विठल मंदिर और दूसरा मंदिर, वो भी वक्फ का वाल्मीकि मंदिर है, वो भी वक्फ का नाम पे आ रहा है।
वाल्मीकि, महर्षि वाल्मीकि।
ಅಂಗನವಾಡಿ.
हाँ, तो गवर्नमेंट का जो प्रॉपर्टीज है वो सभी तो है ही।
ಅಂಗನವಾಡಿ.
सो ऐसा स्थिति बीदर में है। एक और एक बार में गए थे
ಚಟ್ನಿ.
चटनहल्ली, चटनहल्ली करके गए थे, पूरा का पूरा चटनहल्ली विलेज वक्फ ऐसा आरटीसी में आ रहा है। तो ये उसके बाद गुलबर्गा में।
ಈ ಸಂದರ್ಭದಲ್ಲಿ ಮುಖಂಡರಾದ ಬಸನಗೌಡ ಯತ್ನಾಳ್, ರಮೇಶ್ ಜಾರಕಿಹೊಳಿ, ಕುಮಾರ್ ಬಂಗಾರಪ್ಪ, ಮಾಜಿ ಸಂಸದರಾದ doctor G M Siddeshwar, B V Nayak, B P Harish ಹಾಗೂ ಎನ್ಆರ್ ಸಂತೋಷ್ ಉಪಸ್ಥಿತರಿದ್ದರು.